ಎರಡೆರಡು ಪದಾರ್ಥ ಇದ್ದರೆ ಸಾಕು, ಅತಿ ಸುಲಭವಾಗಿ ಒಂದು ಸ್ವೀಟ್ ಮಾಡ್ಬೋದು. ಇದು ಯಾವ ಸ್ವೀಟು ಅಂತ ಕಂಟಿನ್ಯೂಸ್ ಆಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದು ಬರೀ ಕೊಬ್ಬರಿ ಬೆಲ್ಲ ಎರಡೇ ಎರಡು ಸಾಕು, ಬೇರೆ ಏನು ಬೇಡ. ಇದು ತುಂಬ ಬೆನಿಫಿಟ್ಸ್ ಇರೋ ಸ್ವೀಟ್ ಅಂತಲೇ ಹೇಳ್ಬೋದು. ಇದು ಬಾಣಂತಿರಿಗೆ ಮತ್ತು ಮೆಚೂರ್ಡಾದ ಹೆಣ್ಮಕ್ಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು, ಆರೋಗ್ಯಕರವಾದದ್ದು. ಏಕೆಂದರೆ ಮೆಚೂರ್ಡಾದವ್ರಿಗೆ ಕೊಬ್ಬರಿ ಬೆಲ್ಲ ತಿನ್ನಬೇಕು ಅಂತಾರೆ. ಅದು ಕೊಬ್ಬರಿ ಬೆಲ್ಲ ಕೊಟ್ಟರೆ ಯಾರೂ ಹಂಗೆ ತಿನ್ನಲ್ಲ. ಈ ಥರ ಮಾಡಿಕೊಟ್ರೆ ಖಂಡಿತವಾಗ್ಲೂ ಎಲ್ಲ ಮಕ್ಕಳು ತಿಂತಾರೆ. ಹಂಗಾಗಿ ಈ ಥರ ಮಾಡಿಕೊಡಿ, ತುಂಬ ಬೆನಿಫಿಟ್ ಇದು ಅಂತಲೇ ಹೇಳ್ಬೋದು. ನೋಡಿ, ಬೆಲ್ಲ ಕೊಬ್ಬರಿ ಎರಡೇ ಹಾಕೋದು. ಇದನ್ನು ಬೆಲ್ಲನ ಸಪ್ರೇಟು ನೀರಲ್ಲಿ ಕುದಿಸ್ಕೊಬೇಕಷ್ಟೇ. ಇದೇನು ಪಾಕ ಬರೋ ರೀತಿ ನೀವೇನು ಮಾಡಲೇಬೇಡಿ, ಸುಮ್ಮನೆ ಜಸ್ಟ್ ಕುದಿ ಬರೋ ಥರ ಕುದಿಸ್ಕೊಂಡ್ರೆ ಸಾಕು. ಬೆಲ್ಲ ಹಾಕ್ಬಿಟ್ಟು ಅಷ್ಟೇ ಕುದಿ ಬರೋವರೆಗೂ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಲಂತ ಒತ್ತಿದ್ರೆ ನನ್ನ ವೀಡಿಯೋಸ್ ನಮಗೆ ಹಾಕೋದೆಲ್ಲ ಪ್ರತಿಯೊಂದು ವೀಡಿಯೋಸ್ ಬರುತ್ತೆ. ಹಂಗಾಗಿ BhavyaSuresh kannada vlog ಅಂತ ಹೇಳಿ welcome to my YouTube channel. ಈಗ ನೋಡಿ, ಚೆನ್ನಾಗಿ ಕುದೀತೈತೆ ಬೆಲ್ಲದ ಪಾಕ. ಈ ಥರ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು, ನೀವೇನು ಪಾಕ ಬರೋ ರೀತಿ ಏನು ಬೇಡ, ತುಂಬ ಚೆನ್ನಾಗಿರುತ್ತೆ. ಈ ಥರ ಪಾಕ ಬರೋ ರೀತಿ ನೋಡಿ ಕುದೀತೈತೆ ನೋಡಿ. ಈ ಥರ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು ಬೆಲ್ಲನ. ಬೆಲ್ಲ ಮತ್ತು ಕೊಬ್ಬರಿ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಗಂಡು ಮಕ್ಕಳು ತಿಂದರೆ ತುಂಬ ಒಳ್ಳೆಯದಾಗುತ್ತೆ. ಕೊಬ್ಬರಿ ಬೆಲ್ಲದಲ್ಲಿ ತುಂಬ ಒಳ್ಳೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಈಗ ನೋಡಿ, ಅಷ್ಟೇ ಈ ಮೂರು ಪದಾರ್ಥ ಇದ್ದರೆ ನನಗೆ ನಮ್ಮಮ್ಮ ನಾವು ಮೆಚೂರ್ಡಾದಾಗ ಮಾಡಿಕೊಡ್ತಾಯಿದ್ರಿ. ಕೊಬ್ಬರಿ ಬೆಲ್ಲ ತಿಂತಾ ಇರಲಿಲ್ಲ ಅಂತೇಳ್ಬಿಟ್ಟು ಈ ರೀತಿ ಮಾಡ್ಕೊಳ್ತಾಯಿದ್ರಿ. ಯಾಕೆ ಸಕ್ಕರೆ ಹಾಕ್ಬಾರ್ದು ಬಾಣಂತಿಯರಿಗೆ, ಬೆಲ್ಲ ಹಾಕಿ ಮಾಡಿದ್ರೆ ಒಳ್ಳೇದಲ್ವ. ಹಂಗಾಗಿ ಬೆಲ್ಲ ಹಾಕ್ಬಿಟ್ಟು ಈ ಥರ ಮಾಡಿಕೊಡ್ತಿದ್ರು. ಉಂಡೆನಾರು ಕಟ್ಕೊಡ್ಬೋದು, ಪಾಕನೂ ತೆಗ್ದಾದ್ಮೇಲೆ ಮಾಮೂಲಿ ಪೀಸಸ್ ಬರುತ್ತೆ, ಪೀಸಸ್ ಬೇಕಾದರೂ ಮಾಡ್ಕೊಬೋದು, ಹೆಂಗಾದ್ರೂ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ. ಇವಾಗ ಒಂದು ಬಾಣಲಿಗೆ ತುಪ್ಪ ಸ್ವಲ್ಪ, ಈಗ ತುಪ್ಪನೂ ಕೆಲವರು ಬಾಣಂತಿ ತುಪ್ಪ ಚೆನ್ನಾಗಿ ತಿಂತಾರಲ್ವ, ಇದಕ್ಕೇನೆ ತುಪ್ಪ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಸಾಕು. ಈಗ ನಾವು ಮಾಡೋ ಸ್ವೀಟ್ಗೆ ಆಗಲಿ ತಿಂಡಿಗೆ ಆಗಲಿ ಬಾಣಂತಿರಿಗೆ ತುಪ್ಪ ಜಾಸ್ತಿ ಅದರಲ್ಲೇ ಮಿಕ್ಸ್ ಮಾಡಿಬಿಡೋದು. ಕೆಲವರು ತುಪ್ಪ ತಿಂದರೆ ದಪ್ಪ ಆಯ್ತೀನಿ ಅಂತ ತಿನ್ನಲ್ಲ. ಖಂಡಿತವಾಗ್ಲೂ ತುಪ್ಪ ತಿಂದರೆ ಏನು ದಪ್ಪ ಆಗಲ್ಲ, ಒಳ್ಳೆಯದು ತುಪ್ಪ ತಿನ್ನಬೇಕು. ಹಂಗಾಗಿ ಈಗ ತುಪ್ಪದ ಜೊತೆನೇ ತೆಂಗಿನ ತುರಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋಗೋ ರೀತಿ ಫ್ರೈ ಮಾಡ್ಕೋಬೇಕು. ನಿಮಗೆ ಬೇಕು ಅಂದರೆ ಒಣ ಕೊಬ್ಬರಿಲೂ ಮಾಡ್ಕೋಬೋದು, ಹಸಿ ತೆಂಗಿನಕಾಯಿ ತುರಿಲೂ ಮಾಡ್ಬೋದು, ಯಾವುದ್ರಲ್ಲಾದರೂ ಮಾಡ್ಬೋದು, ತುಂಬ ಚೆನ್ನಾಗಿರ್ತದೆ. ಅಂದರೆ ಬಾಣಂತಿರಿಗೆ ಅಂತಂದರೆ ಕೊಬ್ಬರಿಕಾಯಲ್ಲಿ ಮಾಡಿದ್ರೆ ಇನ್ನೂ ಬೆಟರ್ ಅಂತಲೇ ಹೇಳ್ಬೋದು. ನೀವು ಕೊಬ್ಬರಿಕಾಯಿನ ಏನು ಅಂತಂದರೆ ಮೇಲ್ಗಡೆ ಬ್ಲಾಕ್ಸ್ ಇರುತ್ತಲ್ಲ, ಅದೆಲ್ಲ ಬೇಕಾದ್ರೆ ತೆಗೆದ್ಬಿಟ್ಟು ಮಾಡ್ಬೋದು. ನಾನೇನು ತೆಗ್ದಿಲ್ಲ, ಹಂಗೆ ತುರ್ಕೊಂಡಿರೋದು. ಅದನ್ನು ತೆಗೆದ್ರೆ ಇನ್ನೂ ಒಳ್ಳೆಯದು. ಕೆಲವು ಬೆಳ್ಳು ಕಾಣಿಸುತ್ತೆ ಅಂತೇಳಿ ಮಾಡ್ತಾರೆ, ಅಂದರೆ ನಾವು ಆ ಥರನೇನು ಮಾಡಿಲ್ಲ. ಇದು ಕೊಬ್ಬರಿನ ತುರಿದ್ಬಿಟ್ಟು ಒಂದ್ಸಲ ಮಿಕ್ಸಿಲಿ ಸಣ್ಣಕ್ಕೆ ಮಾಡ್ಕೋಬೇಕು. ಸಣ್ಣ ಬಂದ್ರೇ ಅದು ಪೀಸಸ್ಸು ಚೆನ್ನಾಗಿ ಬರೋದು, ಇಲ್ಲ ದಪ್ಪ ದಪ್ಪ ಇದ್ದರೆ ಏನಾಗುತ್ತೆ, ತರಿ ತರಿ ಥರ ಉದುರುತ್ತಾ ಇರ್ತದೆ. ಹಂಗಾಗಿ ಇದನ್ನು ಸಣ್ಣ ಮಿಕ್ಸಿಲಿ ಸಣ್ಣಕ್ಕೆ ಪುಡಿ ಮಾಡ್ಕೊಂಡು ಇಟ್ಕೊಬೇಕು. ಕೊಬ್ಬರಿನ ನಾವು ತುರಿದಾದ್ಮೇಲೆ ಒಂದ್ಸಲ ಮಿಕ್ಸಿಲಿ ಒಂದ್ಸಲ ಹೊಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಂಗಾಗಿ ಈಗ ನೋಡಿ, ನಾವು ಪಾನಕ ಕಾಯಿಸ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಈಗ ಇದ್ರ ಜೊತೆಗೆ ಅಷ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ತಿರುಗಿಸ್ತಾ ಬರಬೇಕೀಗ. ಅದಕ್ಕೆ ನಾನು ಪಾನಕ ಕಾಯಿಸ್ಕೊಂಡು ಇಟ್ಕೊಂಡಿದ್ದೀನಲ್ವ, ಬೆಲ್ಲ ನಿಮಗೆ ನೀವೆಷ್ಟು ಕೊಬ್ಬರಿ ಹಾಕ್ತೀರ ಅದರ ಅಳತೆ ಪ್ರಕಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಈಗ ಹಚ್ಚಲ್ಲಿ ಬರುತ್ತಲ್ಲ, ಆ ಥರ ಹಚ್ಚಲ್ಲಿ ಅರ್ಧ ಅಚ್ಚು ಬೆಲ್ಲ ಹಾಕಿದ್ದೀನಿ. ಒಂದು ಮುನ್ನೂರೈವತ್ತು ಗ್ರಾಮ್ ಬರ್ಬೋದು ಅದು ತೂಕದಲ್ಲಿ. ಅಂದರೆ ನಾನು ಅಚ್ಚಿನ ಪ್ರಕಾರ ಅಚ್ಚು ಬರುತ್ತಲ್ಲ, ಅಚ್ಚಲ್ಲಿ ಅರ್ಧ ಅಚ್ಚು ಹಾಕಿದ್ದೀನಿ ನಾನು. ಬರೀ ಒಂದೇ ಕೊಬ್ಬರಿಕಾಯಿ ತುಂಬ ದಪ್ಪ ಇತ್ತು, ಹಂಗಾಗಿ ಕೊಬ್ಬರಿ ತುರಿ ಒಂದೇ ಒಂದು ಕೊಬ್ಬರಿ ತುರಿಲಿ ಅಷ್ಟೊಂದು ಆಗಿರೋದು. ಅಷ್ಟಕ್ಕೆ ಅಳತೆ ಪ್ರಕಾರ ನಿಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ ಅದುವಾಗೆ ನೋಡ್ಕೊಂಡು ನೋಡ್ಕೊಂಡು ತಿರ್ಗಿಸ್ಕೊತಾ ಇರಬೇಕು. ಆವಾಗ ತಿರ್ಗಿಸ್ತಾ ತಿರ್ಗಿಸ್ತಾ ಅದ್ರದ್ದು ಹದ ನಮ್ಗೆ ಗೊತ್ತಾಗುತ್ತೆ. ಪರಿಮಳ ಘಮ ಘಮ ಅಂತ ಇರ್ತದೆ, ಅದ್ರದ್ದು ಗಟ್ಟಿ ಗಟ್ಟಿ ಬರ್ತಾ ಇರ್ತದೆ. ನಾವು ತಿರ್ಗಿಸ್ತಾ ತಿರ್ಗಿಸ್ತಾ ಒಂದು ಅದಕ್ಕೆ ಹಾಗೆ ನಿಮ್ಗೆ ಎಷ್ಟು ಅಳತೆ ಪ್ರಕಾರ ಬೇಕೋ ಅಷ್ಟನ್ನು ಅಲ್ಲಿ ಚೆನ್ನಾಗಿ ತಿರ್ಗಿಸ್ಕೋಬೇಕು. ನೋಡಿ, ಮೂರೇ ಮೂರು ಪದಾರ್ಥ ಬರೀದು ತಿನ್ನೋಕ್ಕಾಗಲ್ಲ ಅಂತೇಳಿ ಈ ರೀತಿ ಮಾಡ್ಕೊಂಡು ತಿಂದರೆ ಎಷ್ಟು ನೀಟಾಗಿ ಹೋಗುತ್ತೆ ಅಲ್ವಾ. ಏನೇ ಇದ್ದರೂ ತುಂಬ ಒಳ್ಳೆಯದು. ಹಂಗಾಗಿ ಹಿಂಗೆ ತಿರುಗಿಸ್ತಾನೆ ಇರಬೇಕು. ಈ ಥರ ಮಾಡಿದರೆ ಒಂದು ಎಷ್ಟು ಸುಲಭವಾಗಿ ಸ್ವೀಟ್ ಮಾಡ್ಬೋದು ನೋಡಿ. ಬರೀ ಐದು ನಿಮಿಷಕ್ಕೆಲ್ಲ ಮಾಡ್ಕೊಂಡು ತಿನ್ಬೋದು. ಬಟ್ ಮಾಡೋಕ್ಕೆ ನಾವುಗಳು ಸೋಂಬೇರಿಗಳು, ಯಾರು ಮಾಡ್ತಾರೆ ಹೋಗು ಅಂಗಡೀಲಿ ಸಿಕ್ಬಿಡುತ್ತೆ ತೊಗೊಂಡು ತಿಂದ್ಬಿಡೋಣ ಅಂತ ಯೋಚನೆ ಮಾಡ್ತೀವಿ. ನಿಜವಾಗ್ಲೂ ಅಂಗಡೀಲೆಲ್ಲ ತೊಗೊಂಡು ತಿನ್ನಬಾರ್ದು, ತುಂಬ ಕೆಮಿಕಲ್ ಮಿಕ್ಸ್ ಮಾಡಿ ಮಾಡ್ತಾರೆ ಅವರು. ಚೆನ್ನಾಗಿ ಬರಲಿ ನೋಡೋಕ್ಕೆ, ಡೆಕೋರೇಷನ್ ಕಾಣಲಿ ಅಂತೇಳ್ಬಿಟ್ಟು ಅವರು ಅದಕ್ಕೆ ತುಂಬ ಏನೇನೋ ಹಾಕಿ ಮಾಡ್ತಾರೆ. ನಾವುಗಳು ಏನು ಹಾಕ್ತೇನೆ ಈ ಥರ ಎಷ್ಟು ನ್ಯಾಚುರಲಾಗಿ ಮಾಡ್ತೀವಿ, ತುಂಬ ಒಳ್ಳೆಯದಾಗಿರುತ್ತೆ. ಈಗ ಬೇಕು ಅಂದರೆ ನಿಮ್ಗೆ ತುಪ್ಪನ, ನಿಮ್ಗೆ ಎಷ್ಟು ಜಾಸ್ತಿ ತಿನ್ನೋದಾದರೆ ಜಾಸ್ತಿನೇ ತುಪ್ಪ ಹಾಕ್ಕೊಳ್ಳಿ. ನಿಮ್ಗೆ ಜಾಸ್ತಿ ತುಪ್ಪ ಬೇಡ ಅಂತಂದರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಹಿಂಗೆ ನೋಡಿ, ಕರೆಕ್ಟಾಗಿ ಒಂದು ಹದವಾಗಿ ಹಿಂಗೆ ಬರ್ತೈತೆ. ತಿರುಗ್ತಾ ತಿರುಗಿಸ್ತಾ ಗಟ್ಟಿ ಬರುತ್ತೆ. ಬೇಕು ಅಂದರೆ ಒಂದು ಸ್ವಲ್ಪ ಬಿಸಿ ಹಾಲು ಹಾಕೊಬೋದು, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಅದನ್ನು ಹಾಕೊಳ್ಳೋ ಅವಶ್ಯಕತೆ ಏನಿಲ್ಲ. ಕೆಲವರು ಈ ಥರ ಮಾಡೋದಕ್ಕೆ ಬೇರೆ ಬೇರೆ ಇನ್ನೂ ಏನೇನೋ ಹಾಕ್ತಾರೆ. ನಾವು ಬರೀ ಮೂರೇ ಪದಾರ್ಥ, ಇದು ಬಾಣ್ತಿರಿಗೆ ಕೊಡೋದು ಅಂತಂದರೆ ಇಷ್ಟೇ ಹಾಕಬೇಕು, ಬೇರೆ ಏನೂ ಹಾಕ್ಬಾರ್ದು. ಈಗ ನಿಮ್ಮ ಹೆಣ್ಮಕ್ಳು ಯಾರಾದರೂ ಮೆಚರ್ಡ್ ಆಗಿರೋರಿಗೆ ಮತ್ತು ಮಗು ಡಿಲ್ವರಿ ಆಗಿರ್ತಾರೆ ಬಾಣಂತಿರಿಗೆ ತುಂಬ ಒಳ್ಳೆಯದು ಮಾಡಿಕೊಟ್ರೆ. ಇದು ಅಂದರೆ ಸ್ಟಾರ್ಟಿಂಗಲ್ಲೇ ಕೊಡೋಲ್ಲ ಬಾಣಂತಿರಿಗೆ ಅಂತ ಅಂದರೆ ಮಗು ಆಗಿರೋರ್ಗೆ ಒಂದು ಮೂರು ತಿಂಗಳು ಆದಮೇಲೆ ಕೊಡಬೇಕು, ಮಗು ವಾಮಿಟ್ ಮಾಡಿಬಿಡ್ತದೆ ಅಂತ ಕೊಡೋಲ್ಲ. ಇನ್ನು ಹೆಣ್ಮಕ್ಳು ಮೆಚೂರ್ಡ್ ಆದವ್ರಿಗೆ ಆರಾಮಾಗಿ ಮಾಡಿಕೊಡ್ಬೋದು. ಈಗ ತುಪ್ಪ ಸವರ್ಬಿಟ್ಟು ತಟ್ಟೆಗೆ ಅದಕ್ಕೆ ಹಾಕ್ಬಿಟ್ಟು ಒಂದು ಹದವಾಗಿ ಚೆನ್ನಾಗೆ ಕ್ಲೀನಾಗಿ ಈ ಥರ ಮಾಡ್ಕೊಂಡು ಇಟ್ಕೊಂಡು ನೀವು ಪೀಸ್ನ ಕಟ್ ಮಾಡಿಬಿಟ್ಟು ಚಾಕಲ್ಲಿ ಕಟ್ ಮಾಡಿಬಿಟ್ಟು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆರಾಮಾಗಿ ಪೀಸ್ ಚೆನ್ನಾಗಿ ಬರುತ್ತೆ. ಗಟ್ಟಿ ಆಗುತ್ತಲ್ಲ ಫ್ರಿಜ್ಜಲ್ಲಿ, ಆವಾಗ ಮಾಮೂಲಿ ಪೀಸ್ ಹೇಗೆ ಬರುತ್ತೆ ಹಾಗೆ ಬರುತ್ತೆ. ಈ ಥರ ಕಟ್ ಮಾಡಿಕೊಂಡು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಫ್ರೀಝರಲ್ಲಿ ಇಟ್ಕೋಬೋದು. ಆ ಥರ ಮಾಡಿಕೊಂಡು ಅವಾಗ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಸುಲಭವಾಗಿ ಎಷ್ಟು ಬೇಗ ಆಯಿತು ಅಂತ. ಜಸ್ಟ್ ಸುಮ್ಮನೆ ಐದು ನಿಮಿಷದಲ್ಲಿ ಇವಾಗ ಮಾಡಬೇಕು ಅಂತ ಅಂದ್ಕೊಂಡ್ರೆ ಐದು ನಿಮ್ಷಕ್ಕೆ ಆಗೋಯ್ತದೆ. ಆರಾಮಾಗಿ ಸಿಹಿ ಮಾಡ್ಕೊಂಡು ತಿನ್ಬೋದು ಅಲ್ವಾ. ಈಗ ಅಂಗಡಿಗೆ ಹೋಗ್ಬಿಟ್ಟು ನಾವು ಎರಡು ಪೀಸ್ ಮೂರು ಪೀಸ್ ತರೋದು ಬದಲು ಮನೇಲೇ ಎಲ್ಲ ಹಾಕ್ಕೊಂಡು ಮಾಡಿದ್ರೆ ಎಲ್ಲರೂ ಮೂರು ಮೂರು ನಾಲ್ಕು ನಾಲ್ಕು ತಿನ್ಬೋದು, ಚೆನ್ನಾಗಿರ್ತದೆ. ಹಂಗಾಗಿ ಈಗ ನೋಡಿ ಈ ಥರ ಪೀಸ್ ಮಾಡಿಬಿಟ್ಟು ನೀವು ಕ್ಲೀನಾಗೆ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆಮೇಲೆ ತೆಗೆದ್ಬಿಟ್ಟು ನೀವು ಹಿಂಗೆ ಎತ್ತಿದ್ರೆ ನೀಟಾಗಿ ಬರುತ್ತೆ. ನಾನೇನು ಫ್ರಿಜ್ಗಿಟ್ಟಿಲ್ಲ ಇನ್ನೂ, ಸುಮ್ಮನೆ ಹಂಗೆ ತೋರಿಸ್ತಾ ಇರೋದು ಜಸ್ಟು.
ಅಲ್ಲಿ ನೋಡಿ ಈ ಥರ ಬಂದಿದೆ. ಆಮೇಲೆ ಫ್ರಿಜ್ಗಿಟ್ಟ ಮೇಲೆ ಅದು ಇನ್ನೂ ಗಟ್ಟಿ ಬರುತ್ತೆ, ಆವಾಗ ಚೆನ್ನಾಗಿರ್ತದೆ ತಿನ್ನೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿರ್ತದೆ ಅಂದರೆ ಟೇಸ್ಟು ಅದೊಂಥರ ತಿನ್ನೋಕ್ಕೆ ಚೆನ್ನಾಗಿರ್ತದೆ. ಈ ಥರ ಮಾಡಿಕೊಟ್ರೆ ಮಕ್ಕಳು ತಿಂತಾರೆ, ದೊಡ್ಡವರು ತಿಂತಾರೆ, ಎಲ್ಲರೂ ತಿನ್ಬೋದು. ನಿಜವಾಗ್ಲೂ ಕೊಬ್ಬರಿ ಬೆಲ್ಲ ಬರೀ ಬರೀ.